Hello everyone, welcome back to my vlog. ಇವತ್ತಿನ ವಿಡಿಯೋಲಿ ನಾನು ತಿಳಿಸ್ಕೊಡ್ತೀನಿ ಯಾರ್ಯಾರ ಜಮೀನಿಗೆ ಬೇಲಿ ಹಾಕಿಲ್ಲ ಬಟ್ ನಿಮ್ಮ ಜಮೀನಿನ ಬಾರ್ಡರ್ನ ನೀವು ಸೆಕ್ಯೂರ್ ಮಾಡ್ಕೊಳ್ಬೇಕು ಅಂತಿದ್ರೆ ಅದನ್ನ ನೀವು ಯಾವ ಥರ ಸೆಕ್ಯೂರ್ ಮಾಡ್ಕೋಬೇಕು, ಏನೆಲ್ಲ ಹಾಕಬೇಕು, ಅದ್ರ ಜೊತೆಯಲ್ಲಿ ತೆಂಗಿನ ಮರಕ್ಕೆ ಎಷ್ಟು ಅಡಿ ಅಂತರ ಇರಬೇಕು ಅಂತ ಕೂಡ ತಿಳಿಸ್ಕೊಡ್ತೀನಿ.
ಒಂದು ತೆಂಗು ಮತ್ತೊಂದು ತೆಂಗು ಮೂವತ್ತಡಿ ಗ್ಯಾಪಲ್ಲಿ ಇಟ್ಟಿದ್ವಿ.
ಹ್ಮ್ ಈ ತೆಂಗು ಮತ್ತೆ ಆ ತೆಂಗು.
ಮೂವತ್ತಡಿ ಗ್ಯಾಪ್ ಆ ತೆಂಗು ಮೂವತ್ತಡಿ, ಹಿಂಗು ಮೂವತ್ತಡಿ, ಹಿಂಗೆ ಪೂರ್ವ ಪಶ್ಚಿಮ ಮೂವತ್ತಡಿ, ಉತ್ತರ ದಕ್ಷಿಣ ಮೂವತ್ತಡಿ, ಇಲ್ಲಿಗೂ ಮೂವತ್ತು, ಉತ್ತರ ದಕ್ಷಿಣ ಮೂವತ್ತಡಿ, ಪೂರ್ವ ಪಶ್ಚಿಮ ಮೂವತ್ತಡಿ ಇದೆ.
ಹಾ ಹಾ ಇಲ್ಲಿಂದ ಅಲ್ಲಿಗೂ ಮೂವತ್ತಡಿ, ಇಲ್ಲಿಂದ ಅಲ್ಲಿಗೂ ಮೂವತ್ತಡಿ. ಹ್ಮ್ ಹ್ಮ್
ಆ ಮೂವತ್ತಡಿನಲ್ಲಿ ಈಗ ನಾವಿದು ಬಾರ್ಡ್ರಲ್ಲಿ ನಮ್ದು ಎಂಟಲ್ವ ಜಮೀನಿದು, ಈ ಬಾರ್ಡ್ರಲ್ಲಿ ಏನು ಮಾಡ್ತಿದ್ದಾರೆ, ಈ ತೆಂಗಿನ ಸಸಿಯಿಂದ ಐದಡಿ ಒಂದು ಮಹಾಗಾನಿ, ಆ ತೆಂಗಿನ ಸಸಿಯಿಂದ ಐದಡಿ ಮಹಾಗಾನಿ, ಇನ್ ಬಿಟ್ಟರಲ್ಲಿ ಹತ್ತಡಿ, ಇಲ್ಲಿಂದ ಹತ್ತಡಿ, ಅಲ್ಲಿಂದ ಹತ್ತಡಿ, ಮಧ್ಯಕ್ಕೆ ಒಂದು ಟೀಕು.
ಹ್ಮ್ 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 ಹ್ಮ್
ಅವಾಗ ಸೈಡಲ್ಲಿ ಬಾರ್ಡ್ರ್ ಬಾರ್ಡ್ರಿಗೆ ನಮಗೆ ಬೇಲಿ ಹಾಕ್ದಂಗೂ ಆಯ್ತದೆ, ಮತ್ತು ಬೇರೆ ಗಿಡಗಳು ನೆಟ್ಟಂಗೂ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಈ ಮಧ್ಯದಲ್ಲಿ ಬೇಕಾದ್ರೆ ನಾವು ಈ ಮಾವಿನ ಗಿಡ ನೆಟ್ಕೋಬೋದು, ಸೀಪೆ ಗಿಡ ನೆಟ್ಕೋಬೋದು, ಅಥವಾ ಸಪೋಟ ನೆಡ್ಬೋದು. ಯಾವುದೇ ಗಿಡಗಳು ಬೇಕಾದ್ರೂ ಮಧ್ಯ ಮಧ್ಯಕ್ಕೆ ಮಾಮೂಲಿ ಹಾಕೋಬೋದು.
ಹ್ಮ್ ಹ್ಮ್.
ಮಧ್ಯ ಬೆಳೆಲಿ ಇಲ್ಲ ಬಾಳೆ ಹಾಕಿದ್ರೆ ಬಾಳೆ ಹಾಕ್ಬೋದು, ಯಾವ ಬೆಳೆ ಬೇಕಾದ್ರೂ ಮಾಡ್ಬೋದು.
ಸೊ ಇದಾಗಿತ್ತು ನಾವು ನಮ್ಮ ಜಮೀನಿನ ಬಾರ್ಡರ್ಗೆ ಏನು ಹಾಕಿದ್ದೀವಿ ಅಂತ. ನಿಮಗೂ ಏನು ಹಾಕಬೇಕು ಅಂತ ಗೊತ್ತಾಗಲಿಲ್ಲ ಅಂದರೆ ಈ ಟಿಪ್ನ ತಗೊಳ್ಳಿ. ಮತ್ತು ನೀವು ಕೂಡ ಯಾವ್ಯಾವ ಗಿಡಗಳನ್ನ ಹಾಕಿದ್ದೀರಾ ನಿಮ್ಮ ಬಾರ್ಡರ್ ಸೆಕ್ಯೂರ್ ಮಾಡೋಕ್ಕೆ ಅಂತ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಸೊ that ಅದು ನಮಗೂ ಗೊತ್ತಾಗುತ್ತೆ ಆ್ಯಂಡ್ ನಾವು ತಿಳ್ಕೊಂಡಂಗಾಗತ್ತೆ. Thank you so much.